ಬಾರಮ್ಮ.
ಓ ಅಣ್ಣ, ಬನ್ನಿ ಅಣ್ಣ. ಅಣ್ಣ, ನಿಮ್ಮ ಕರ್ಕೊಂಬರ್ತೀನಿ ಅಂತ ಬಂದ್ರಲ್ಲ, ಅವ್ರು ಭೇಟಿ ಆಗಿಲ್ವಾ?
ಇಲ್ಲಮ್ಮ. ಯಾರಮ್ಮ?
ಅದೇ ಮೋಹನ್ ನಿಮ್ಗೆ ಕೇಳ್ಕೊಂಡ್ ಬಂದಿದ್ರು, ಮನೇಲಿ ಇಲ್ಲ ಅಂತ ಹೇಳಿದೆ, ಅದಕ್ಕೆ ಕರ್ಕೊಂಬರ್ತೀನಿ ಅಂತ ಹೇಳ್ಬೋದು.
ತಂಗಿ, ನಾನು ಬರುವವರೆಗೂ ತೋರಿಸುವುದು ಬಿಟ್ಟು ಯಾಕಮ್ಮ ಕಳುಹಿಸಿದೆ? ಆದರೂ ತಂಗಿ, ಬಡವರಾಗಿ ಭೂಮಿಯ ಮೇಲೆ ಬದುಕಬಾರದಮ್ಮ, ಬದುಕಬಾರದು. ಆ ಕಟಕ ಶ್ರೀಮಂತ ರಾವಣಗೌಡನಿಗೆ ನಾವು ಕೊಡಬೇಕಾದ ಸಾಲದಲ್ಲಿ ಇದ್ದ ಮನೆ ಕೊಟ್ಟರು ಕಡೆಗೂ 3000 ಸಾಲ ಉಳಿಯಿತೆಂದ ಆ ಗೌಡ. ತಾಯಿ, ನಮ್ಮನ್ನು ಬದುಕಿಸಿಕೊಳ್ಳುವುದಕ್ಕಿಂತ ಅಣ್ಣ ತಂಗಿಯರ ಪ್ರಾಣವನ್ನೊಮ್ಮೆಲೆ ತೆಗೆದು ಬಿಡು ತಾಯಿ, ತೆಗೆದು ಬಿಡು. ಏಕೆಂದರೆ ನಿನಗೆ ಬೇಕಾಗಿರುವುದು ಬಡವರಲ್ಲ, ಶ್ರೀಮಂತರು. ಶ್ರೀಮಂತರು ನಿನ್ನ ಪೂಜೆಯನ್ನು ಅದ್ದೂರಿಯಾಗಿ ಮಾಡುತ್ತಾರೆ. ಆದರೆ ಒಪ್ಪತ್ತಿನ ತುತ್ತಿಗೂ ಗತಿ ಇಲ್ಲದ ನಾವು ಆತ್ಮ ಪೂಜೆ ಮಾಡಿದರೆ ನಿನಗೆಲ್ಲಿ ಕೇಳಬೇಕು ತಾಯಿ ಬಡವರ ಕೂಗು, ನಿನಗೆಲ್ಲಿ ಕೇಳಬೇಕು? ಇಂದಿನ ಸಮಾಜದಲ್ಲಿ ಪ್ರತಿ ಮಾತಿಗೂ ಪ್ರತಿ ಕೆಲಸಕ್ಕೂ ವಂಚ ಹಾಕಿ ಲಂಚ ತಿನ್ನೋ ಅಧಿಕಾರಿಗಳಿರುವರೆಂದು ತಿಳಿದಿದ್ದೆ. ಆದರೆ ದೇವರು, ನೀವು ಲಂಚಕ್ಕಾಸೆ ಮಾಡಿದ್ದೀರಾ?
ಅಣ್ಣ, ಯಾಕಣ್ಣ ಆ ರೀತಿ ಮಾತನಾಡ್ತೀವಿ? ನೋಡೋಣ, ತಂಗಿ ಹೊರಗಡೆ ಕಳ್ಸಿದ್ರೆ ಎಲ್ಲಿ ಕರ್ದು ಹೋಗ್ತಾಳ ಅಂತ ನನ್ನ ಸಹ ನೀವು ಇದೇ ರೀತಿ ಸಾಕ್ತಿದ್ದಾರೆ. ಅದಕ್ಕೆ ನಾನು ಹೇಳ್ತಿರೋದು. ನೋಡೋಣ, ನಾನು ಸಹ ಇನ್ ಮುಂದೆ ನಿಮ್ಮ ಜೊತೆ ಕೆಲ್ಸಕ್ಕೆ ಬರ್ತೀನಿ.
ತಂಗಿ, ನೀನು ನನ್ನ ಜೊತೆ ಕೆಲಸಕ್ಕೆ ಬರುವುದೇ? ಯಾಕಮ್ಮ ನನ್ನ ಮೇಲೆ ಭೇದ ಭಾವ ಬಂತು? ನೀನು ಕೆಲಸ ಮಾಡುವುದು ಸಾಧ್ಯವಿಲ್ಲದ ಮಾತು. ನಿನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸುವವರೆಗೂ ನನಗೆ ಸಮಾಧಾನ ಇಲ್ಲ. ಏಕೆಂದರೆ ನೀನು ಋತುಮತಿಯಾಗಿ 3-4 ವರ್ಷಗಳಾದರೂ ಇನ್ನೂ ವರವೇ ಬಂದಿಲ್ಲವೆಂದು ಕೂಗಾಡಿ ಹೇಳಿಕೊಳ್ಳುವ ಈ ಸಮಾಜದ ತುಚ್ಚು ಮಾತುಗಳನ್ನು ಕೇಳಿ ನನ್ನ ಕೈಗಳಿಂದ ತಡೆದುಕೊಳ್ಳುವಷ್ಟು ಶಕ್ತಿ ಇಲ್ಲಮ್ಮ, ಇಲ್ಲ.
ಅಣ್ಣ, ಏನ್ ಮಾಡೋದು, ಇಂದಿನ ಸಮಾಜವೇ ಅಷ್ಟು. ನೋಡೋಣ, ಒಳ್ಳೆಯವರಿಗೆ ಒಳ್ಳೆ ಮಾತು, ಕೆಟ್ಟವರಿಗೆ ಕೆಟ್ಟ ಮಾತು ಆಡೇ ಆಡುತ್ತೆ. ನಿಜ ಹೇಳ್ಬೇಕಂದ್ರೆ ನೋಡೋಣ, ಅದೆಲ್ಲ ಇದೆ ಅಣ್ಣ, ನೀನು ಬಂದು ತುಂಬ ಬಾಳ ಊಟ ಮಾಡು. ನಿನಗೆ ಸಹ ಕಾದು ಕಾದು ನಾನು ಊಟ ಮಾಡಿಲ್ಲ.
ಏನಮ್ಮ, ಇಷ್ಟೊತ್ತಾದರೂ ಊಟ ಮಾಡಿಲ್ಲವೇ? ನಾನು ಬರುವವರೆಗೂ ಉಪವಾಸವಿರುವುದಾ? ಬಾರಮ್ಮ, ಊಟ ಮಾಡೋಣ.